ಬೋಟಿಂಗ್, ರೋಪ್ ವೇ ಇವೆಲ್ಲವುಗಳನ್ನು ನೋಡಿಕೊಂಡು ಪಾತಾಳಗಂಗೆ ಸ್ನಾನವನ್ನು ಮುಗಿಸಿ ನಾವೀಗ ಮತ್ತೆ ದೇವಸ್ಥಾನದ ಕಡೆಗೆ ತೆರಳ್ತಾ ಇದ್ದೇವೆ. ಅಕ್ಕಮಹಾದೇವಿ ಗುಹೆ ಕಡೆಗೆ ಹೋಗೋದಕ್ಕೆ ಹಾಗೂ ರೋಪ್ ವೇ ಇವೆಲ್ಲವುಗಳು ಪ್ರವಾಸಿಗರನ್ನ ಅತ್ಯಂತ ಆಕರ್ಷಣೆಯಿಂದ ಸೆಳೆಯುತ್ತವೆ. ಪಾತಾಳಗಂಗೆ ಸ್ನಾನ ಮುಗಿದ ನಂತರ ದೇವರ ದರ್ಶನಕ್ಕಾಗಿ ದೇವಸ್ಥಾನದ ಕಡೆಗೆ. ಇದು ಪ್ರಮುಖವಾದ ದೇವಸ್ಥಾನದ ಪಾದಗಟ್ಟೆಯ ಸ್ಥಳ. ಇಲ್ಲಿಯವರೆಗೆ ದೇವಸ್ಥಾನದ ಭವ್ಯ ರಥವನ್ನು ಮೆರವಣಿಗೆ ಮುಖಾಂತರ ಪಾದಗಟ್ಟೆಯವರೆಗೆ ತಂದು ಇಲ್ಲಿಂದ ಮತ್ತೆ ದೇವಸ್ಥಾನದವರೆಗೆ ಮರಳಿ ಕೊಂಡೊಯ್ಯುತ್ತಾರೆ. ಇಲ್ಲಿನ ಮಾತೃಭಾಷೆ ತೆಲುಗು ಆಗಿದ್ದರೂ ಎಲ್ಲರೂ ಸಹಿತ ಕನ್ನಡವನ್ನು ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಳ್ಳುತ್ತಾರೆ ಹಾಗೂ ಎಲ್ಲ ವ್ಯವಹಾರಗಳು ಅಚ್ಚುಕಟ್ಟಾಗಿ ನಡೆಯುತ್ತವೆ. ನಾವೀಗ ದೇವಸ್ಥಾನದ ಮುಂಭಾಗದ ಓಣಿಯಲ್ಲಿರ್ತಕ್ಕಂತಹ ಜಾತ್ರಾ ವಿಶೇಷ ಮಳಿಗೆಗಳಲ್ಲಿದ್ದೇವೆ. ಇಲ್ಲಿ ವಿಶಿಷ್ಟವಾದ ಹಾಗೂ ವಿಶೇಷವಾದ ರೀತಿಯ ಗಂಧ, ವಿಭೂತಿ ಹಾಗೂ ಫಳಾರ ವ್ಯವಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ವ್ಯಾಪಾರ ಮಾಡೋದನ್ನು ನಾವಿಲ್ಲಿ ನೋಡ್ಬೋದು. ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂತಹ ಪಾದಯಾತ್ರಿಕರು ನಡ್ಕೊಂಡು ಬಂದವರಿಗೆ ಉಚಿತವಾಗಿ ಇರ್ತಕ್ಕಂತಹ ದರ್ಶನದ ಸರತಿ ಸಾಲಿನ ಮುಂದೆ ಇದ್ದೇವೆ. ದೇವಸ್ಥಾನದ ಮುಂಭಾಗದಲ್ಲಿ ತೇರನ್ನು ಸಹಿತ ನಾವು ನೋಡ್ಬೋದು. ಇಲ್ಲಿಂದ ಪಾದಯಾತ್ರಿಕರು ನಿರಂತರವಾಗಿ ದೇವರ ದರ್ಶನಕ್ಕಾಗಿ ಸರತಿ ಸಾಲಿನಲ್ಲಿ ನಡೆಯುತ್ತಾರೆ.
ಇದು ನಾಲ್ಕು ಗೋಪುರಗಳು. ನಾಲ್ಕು ಗೋಪುರಗಳ ಮಧ್ಯದಲ್ಲಿ ವಿರಾಜಮಾನವಾಗಿ ನೆಲೆ ನಿಂತಿರುವ ಶ್ರೀಶೈಲ ಮಲ್ಲಯ್ಯ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂತಹ ಇನ್ನಿತರ ವಿಶೇಷ ದೇವಸ್ಥಾನಗಳನ್ನು ನಾವಿಲ್ಲಿ ನೋಡಬಹುದು. ವಿಶಾಲವಾದ ಪ್ರಾಂಗಣದ ಮೇಲೆ ಭಕ್ತರ ಕಷ್ಟಗಳನ್ನು ಆಲಿಸುತ್ತಾ ಪರಿಹಾರ ನೀಡುತ್ತಾ ಪ್ರತಿಯೊಬ್ಬರ ಪಾಲಿನ ಮಲ್ಲಯ್ಯ ಇಲ್ಲಿ ನೆಲೆ ನಿಂತಿದ್ದಾನೆ. ದೇವರ ದರ್ಶನಕ್ಕಾಗಿ ಮೂರು ರೀತಿಯ ವ್ಯವಸ್ಥೆ ಇಲ್ಲಿದೆ. ಆರುನೂರ ಐವತ್ತು ರೂಪಾಯಿ ಹಾಗೂ ಇನ್ನೂರು ರೂಪಾಯಿ ಮತ್ತು ಉಚಿತ ದರ್ಶನ ಭಾಗ್ಯವನ್ನು ಇಲ್ಲಿ ಮೂರು ರೀತಿಯಾಗಿ ಕಲ್ಪಿಸಿದ್ದಾರೆ. ಆದಷ್ಟು ಬೇಗನೆ ಹೋಗೋರು ಆರುನೂರು ರೂಪಾಯಿ ಹಾಗೂ ಒಂದು ಗಂಟೆ ಒಳಗಾಗಿ ಹೋಗ್ಬೇಕಂದವರು ಎರಡುನೂರು ರೂಪಾಯಿ, ಜೊತೆಗೆ ಮೂರರಿಂದ ನಾಲ್ಕು ಗಂಟೆ ನಿಂತು ದರ್ಶನ ಪಡೆಯುವವರಿಗೆ ಉಚಿತ ದರ್ಶನದ ಮುಖಾಂತರ ದೇವರ ದರ್ಶನವನ್ನು ಪಡೆಯಬಹುದಾಗಿದೆ. ಆ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದ.